ಇನ್ನಾದ್ರೂ ಚಾಲೆಂಜ್ ಮಾಡ್ತೀವಿ. ಒಂದ್ ಸೈಡು ರಾಹುಲ್ ಗಾಂಧಿ ಸಾಹೇಬ್ರು ಕುಂದಿರ್ಸ್ರಿ, ಒಂದ್ ಸೈಡ್ ನರೇಂದ್ರ ಮೋದಿ ಸಾಹೇಬ್ರು ಕುಂದಿರ್ಸ್ರಿ. 5 ಪ್ರಶ್ನೆ ಇವ್ರಿಗೆ ಕೇಳ್ರಿ, 5 ಪ್ರಶ್ನೆ ಅವ್ರಿಗೆ ಕೇಳ್ರಿ. ಪ್ರಭುತ್ವ ಬಗ್ಗೆ ಮಾತನಾಡ್ತಾರಲ್ಲ, ಕೇಳ್ಬಿಡೋಣಲ್ಲ ಯಾಕೆ? ಅದಕ್ಕೆ ಹೇಳಿದ್ದು ಮನಮೋಹನ್ ಸಿಂಗ್ ಅವರು 117 ಪ್ರೆಸ್ ಮೀಟ್ ಮಾಡಿದ್ರು. ಈ ಪ್ರಭುತ್ವದ ಬಗ್ಗೆನೇ ಒಂದ್ ಸ್ವಲ್ಪ ಇಡೀ ದೇಶಕ್ಕೆ ಗುರ್ತಾಗಬೇಕಾಗಿದ್ರೆ ನರೇಂದ್ರ ಮೋದಿ ಸಾಹೇಬರಿಗೆ ಒಂದು ಸರಿ ಬಂದು ನಿಮ್ಮ ಹತ್ರ ಚರ್ಚೆ ಮಾಡಿ ಕೇಳ್ರಿ, ಒಂದೇ ಸರಿ. ಅದು ಫಿಕ್ಸ್ಡ್ ಕ್ವಶನ್ಸ್ ಬೇಡ. ಒಳಗಡೆ ಕುತ್ಕೊಂಡು 3 ಜನ ಕುಂದ್ರಿಸ್ಕೊಂಡು ಆಮ್ ಚೂಸ್ನಾಯ್ಕಿ ಕೈಸೆ ಖಾತೆ ಹೇ, ಬಟ್ವೆ ಮೇ ಪೈಸೆ ರಕ್ತೆ ಹೇ, ಅದು ಹೋಗಿ ಬಿಲ್ ಗೇಟ್ಸ್ ಹತ್ರ ಫೋಟೋ ಹೊಡ್ಸ್ಕೊಂಡು ಬಿಲ್ ಗೇಟ್ಸ್ ಹೇಳ್ತಾರಾ ಐ ಕ್ಲೌಡ್ನಲ್ಲಿ ಹೆಂಗ್ ಫೋಟೋ ಮರ್ಜ್ ಆಗುತ್ತೆ ಅಂತ ಹೇಳಿ? ಏನ್ರಿ ಎ ಐನಾಗೆ ಐ ಅಂತಾರೆ ಮರಾಠಿಯಾಗೆ, ಮತ್ತೆ ಕನ್ನಡದಾಗ ಏನ್ ಹೇಳ್ಬೇಕು ನಾವು? ಅಮ್ಮ ಅಂತ ಯಾವಾಗ ಏನ್ ಮಾಡ್ಬೇಕು? ಈ ತರ ನೋಡ್ರಿ, ಪ್ರಭುತ್ವ ನಾವು ಮಾತನಾಡ್ಬೋದು, ಮಾತಾಡಕ್ಕೆ ಹೇಳ್ರಿ. We want to show is we want to know how intelligent is. No, you are all trying to prove, the whole BJP is trying to prove is one of the most clever prime minister we have. ಇಷ್ಟೆಲ್ಲ ಇರೋದು. Come, let us have a discussion.
ಅದು ಡಿಬೇಟಿಗೆ ಬರ್ರಿ ಅನ್ನೋ ನಾವು ಆಹ್ವಾನ ಕೊಡ್ತಾರೆ.
ನಮ್ಮ ಸ್ಪೋಕ್ಸ್ ಪರ್ಸನ್ ಡೈಲಿ ಡಿಬೇಟ್ಗೆ ಹೋಗ್ತಾ ಇದಾರಲ್ವಾ? ನಮ್ಮ ಸ್ಪೋಕ್ಸ್ ಪರ್ಸನ್ ಜೊತೆಗೆ ಡಿಬೇಟ್ ಮಾಡ್ಲಿ ಅಣ್ಣ.
ಅಲ್ಲ, ಅಂದ್ರೆ ಅವ್ರು
ನಮ್ಮ ಸ್ಪೋಕ್ಸ್ ಪರ್ಸನ್ ಜೊತೆಗೆ ಡಿಬೇಟ್ ಮಾಡ್ಲಿ. ನಮ್ಮ ಮೋದಿಜಿ ಅವ್ರ ಜೊತೆಗೆ ಡಿಬೇಟ್ ಮಾಡೋ ತನಕ ಇವ್ರಿಗೆ ಅಷ್ಟು ಪೊಲಿಟಿಕಲ್ ತಾಕತ್ ಬಂದಿತ್ತಾನ ಅವ್ರಿಗೂ? ಜನ ಡಿಸೈಡ್ ಮಾಡ್ತಾರೆ. ಇವ್ರಿಗೆ ಏನು ಪೊಲಿಟಿಕಲ್ ಕ್ಯಾಪಿಟಲ್ ಇದೆ ಅಣ್ಣ. ನನಗೂ ಆಸೆ ಅಮೆರಿಕನ್ ಪ್ರೆಸಿಡೆಂಟ್ ಜೊತೆಗೆ ಡಿಬೇಟ್ ಮಾಡಬೇಕು, ಟ್ರಂಪ್ ಜೊತೆಗೆ ಡಿಬೇಟ್ ಮಾಡಬೇಕು ನನಗೆ ಆಸೆ. ನಾಳೆ ಬೆಳಗ್ಗೆ ಟಿಕೆಟ್ ತಗೊಂಡು ವಾಷಿಂಗ್ಟನ್ ಹೋಗಿ ಟ್ರಂಪ್ ಕರ್ಕೊಂಡು ಬಂದು ಕೂರಿಸಿ ಡಿಬೇಟ್ ಮಾಡೋಣ ಆಸೆ. ನನಗೂ ಜೋ ಬಿಡನ್ ಜೊತೆಗೆ ಡಿಬೇಟ್ ಮಾಡೋಣ ಆಸೆ. ಬಟ್ ಎಲ್ಲರಿಗೆಲ್ಲ ಕೆಪಾಸಿಟಿ ಇರಲ್ಲ ಅಲ್ವಣ್ಣ? ಯಾರಿಗೇನು ಕೆಪಾಸಿಟಿ ಇದೆಯೋ ಆ ತಾಕತ್ನಲ್ಲಿ ಮಾಡ್ಬೋದು. ಸೊ ಡೈಲಿ ನಮ್ಮ ಸ್ಪೋಕ್ಸ್ ಪರ್ಸನ್ ಟಿವಿ ಚಾನಲ್ದಲ್ಲಿ ಕೂತಿದ್ದಾರೆ ಬಿಜೆಪಿ ಸ್ಪೋಕ್ಸ್ ಪರ್ಸನ್, ಅವ್ರ ಜೊತೆಗೆ ಹೋಗಿ ಯಾರೋ ಡಿಬೇಟ್ ಮಾಡಲಿ ಅಣ್ಣ. ಇದು ಎಲ್ಲ ಜನಕ್ಕೆ ಗೊತ್ತು ಏನು ಇಲ್ಲಿ ವಿಷಯ. ಈ ಎಲೆಕ್ಷನ್ನಲ್ಲಿ ಮುಖ್ಯವಾಗಿ ನಾವು ಏನು ಮಾತಾಡ್ತಾ ಇದ್ದೀವಿ, ಗ್ರೌಂಡ್ನಲ್ಲಿ ಏನು ಇಶ್ಯೂಸ್ಗೂ ಎಲೆಕ್ಷನ್ ಆಗ್ತಾ ಇದೆ. ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಪ್ರೈಮ್ ಮಿನಿಸ್ಟರ್ ಯಾರು? ಪ್ರೈಮ್ ಮಿನಿಸ್ಟರ್ ಗಂಭೀರವಾದ ಒಂದು ಪರಿಣಾಮದಲ್ಲಿ ಇರಬೇಕು, ಭಾಳ ಒಂದು ತಾಕತ್ತು ಮನುಷ್ಯ ಇರಬೇಕು. ಅದು ನರೇಂದ್ರ ಮೋದಿ ಅವರು ಮಾತ್ರ ಇದ್ದಾರೆ. ಇವರು ಎಷ್ಟು ಮಾತಾಡಿದ ಕೂಡ ಜನ ಕ್ಲಿಯರ್ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.